ನಮಸ್ಕಾರ ಸ್ನೇಹಿತರೆ, ನೀಡಲಾದ ಸುಳಿವಿನಿಂದ ಪದಬಂಧ ಬಿಡಿಸೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಅಶ್ವವನ್ನು ಆಡುಭಾಷೆಯಲ್ಲಿ ಹೇಳೋಣ. ಆನ್ಸರ್ ಕುದುರೆ. ನೆಕ್ಸ್ಟ್ ಕ್ವಶನ್, ಶಂತನುವಿನ ಎರಡನೇ ಪತ್ನಿ. ಆನ್ಸರ್ ಸತ್ಯವತಿ. ಕಿರೀಟದ ಪರ್ಯಾಯ ಪದ. ಆನ್ಸರ್ ಮುಕುಟ. ಯಾರಿಗೂ ಕಾಣದಂತೆ ಹರಿಯುವ ನದಿಯನ್ನು ಹೀಗೆ ಹೇಳುತ್ತಾರೆ. ಆನ್ಸರ್ ಗುಪ್ತಗಾಮಿನಿ. ಗಾಳಿಪಟದ ತಳಕ್ಕೆ ಕಟ್ಟುವ ಉದ್ದನೆಯ ಪಟ್ಟಿ. ಆನ್ಸರ್ ಬಾಲಂಗೋಚಿ. ಒಂದು ವಿಧದ ವೀಣೆ. ಆನ್ಸರ್ ವಿಪಂಚಿಕೆ. ಭೋಜನದ ಕೊನೆಗೆ ತಿನ್ನುವ ತಿನಿಸು. ಆನ್ಸರ್ ಮೊಸರನ್ನ. ನೆತ್ತರಿನ ಮೂಲಕ ನಂಟು ಹೊಂದಿದ ವ್ಯಕ್ತಿ. ಆನ್ಸರ್ ರಕ್ತ ಸಂಬಂಧಿ.